ನಮಸ್ಕಾರ ಸ್ನೇಹಿತರೆ, ನೀವು ಇಷ್ಟಪಟ್ಟಂತಹ ಹುಡುಗಿ ಅಥವಾ ಹುಡುಗ, ಗರ್ಲ್ ಫ್ರೆಂಡ್ ಅಥವಾ ಬಾಯ್ ಫ್ರೆಂಡ್, ಗಂಡ ಅಥವಾ ಹೆಂಡತಿ ಯಾರನ್ನ ಬೇಕಾದರೂ ನೀವು ನಿಮ್ಮಂತೆ ಮಾಡಿಕೊಳ್ಬಹುದು. ಕೇವಲ ಒಂದು ಬಲಿಷ್ಠವಾದ ತಂತ್ರ. ನೀವು ಇಷ್ಟಪಟ್ಟಂತಹ ವ್ಯಕ್ತಿಯನ್ನು ಒಂದೇ ದಿನದಲ್ಲಿ ನಿಮ್ಮಂತೆ ಶಾಶ್ವತವಾಗಿ ಮಾಡಿಕೊಳ್ಳಲು ಸ್ಕ್ರೀನ್ ಮೇಲೆ ಕಾಣುವಂತಹ ಗುರೂಜಿ ನಂಬರ್ಗೆ ಕರೆ ಮಾಡಿ. ಇವರು ವಿಶೇಷವಾಗಿ ಸ್ತ್ರೀ ಪುರುಷ ವಶೀಕರಣವನ್ನು ಒಂದೇ ದಿನದಲ್ಲಿ ಮಾಡಿಕೊಡುತ್ತಾರೆ. ಮೊದಲಿಗೆ ಈ ಒಂದು ತಂತ್ರವನ್ನು ಮಾಡೋದಕ್ಕೆ ನಿಂಬೆ ಹಣ್ಣು ಮತ್ತು ಒಂದು ಸೇಬಿನ ಹಣ್ಣು ಬೇಕಾಗುತ್ತೆ. ಈ ಒಂದು ತಂತ್ರವನ್ನು ನೀವು ಒಳ್ಳೆ ಕೆಲಸಗಳಿಗೆ ಉಪಯೋಗಿಸಿದ್ದೇ ಆದಲ್ಲಿ 100% ಪೂರ್ಣ ಫಲ ಅನ್ನೋದು ಸಿಗುತ್ತೆ. ಮೊದಲಿಗೆ ನೀವು ಈ ಒಂದು ಸೇಬಿನ ಮೇಲೆ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಹೆಸರು ಹಾಗೂ ನಿಮ್ಮ ಹೆಸರನ್ನ ಬರ್ಕೊಳ್ಬೇಕು. ಉದಾಹರಣೆಗೆ ಶ್ವೇತಾ ಪ್ಲಸ್ ರಾಮು ಈ ರೀತಿಯಾಗಿ ಬರೆದುಕೊಳ್ಳಿ. ನಂತರ ಈ ಒಂದು ನಿಂಬೆ ಹಣ್ಣಿನ ಮೇಲೆ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಒಂದು ಭಾವಚಿತ್ರದ ಗೊಂಬೆಯನ್ನು ರಚಿಸಿಕೊಳ್ಳಬೇಕು. ಈ ರೀತಿಯಾಗಿ ರಚಿಸಿಕೊಂಡು ವಶಂ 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 ಈ ರೀತಿಯಾಗಿ ಬರೆದುಕೊಳ್ಬೇಕು. ನೀವು ಇಷ್ಟಪಟ್ಟಂತಹ ವ್ಯಕ್ತಿಯನ್ನು ಇದು ಸಂಪೂರ್ಣವಾಗಿ ನಿಮ್ಮತ್ತ ಆಕರ್ಷಣೆ ಮಾಡಿಕೊಳ್ಳಲು ಬಹಳ ಸಹಾಯ ಮಾಡುತ್ತೆ. ಈ ಒಂದು ನಿಂಬೆಹಣ್ಣು ಮತ್ತು ಸೇಬು ಹಣ್ಣಿನ ಮೇಲೆ ಅರಿಶಿನ ಮತ್ತು ಕುಂಕುಮವನ್ನು ಹಾಕುತ್ತಾ ನೀವು ಅಂದುಕೊಂಡಂತಹ ಕೆಲಸ ಶೀಘ್ರವಾಗಿ ಫಲ ಕೊಡಬೇಕು ಅಂತ ಕೇಳ್ಕೊಳ್ಬೇಕು. ನೀವು ಇಷ್ಟಪಡುವಂತಹ ದೇವರ ಹೆಸರನ್ನ ನೆನೆಸ್ಕೊಳ್ಬೇಕು. ನಂತರ ಈ ಒಂದು ನಿಂಬೆ ಹಣ್ಣಿನ ಮೇಲೆ ಒಂದು ಕರ್ಪೂರವನ್ನು ಬೆಳಗಿಸಬೇಕಾಗುತ್ತೆ. ಈ ಒಂದು ತಂತ್ರವನ್ನು ನೀವು ಶನಿವಾರ ಮತ್ತು ಶುಕ್ರವಾರ ದಿನಗಳಲ್ಲಿ ಮಾಡಿದ್ರೆ ಪೂರ್ಣ ಫಲ ಸಿಗುತ್ತೆ. ಈ ಒಂದು ತಂತ್ರವನ್ನು ಮಾಡಬೇಕಾದ್ರೆ ನೀವು ರಾತ್ರಿ 12 ಗಂಟೆ ಸಮಯದಲ್ಲೇ ಮಾಡಬೇಕು. ಇದರಿಂದ ನೀವು ಇಷ್ಟಪಟ್ಟಂತಹ ವ್ಯಕ್ತಿ ನಿಮ್ಮತ್ತ ಆಕರ್ಷಣೆಯಾಗಿ ನೀವು ಹೇಳಿದ ರೀತಿ ಕೇಳಲು ಸಹಾಯ ಮಾಡುತ್ತೆ. ಈ ರೀತಿಯಾಗಿ ಸಿದ್ಧಪಡಿಸ್ಕೊಂಡ ನಂತರ ಇದಕ್ಕೆ ಅಗ್ನಿ ಸ್ಪರ್ಶವನ್ನು ಮಾಡಬೇಕಾಗುತ್ತೆ. ಈ ಒಂದು ಕರ್ಪೂರ ಪೂರ್ತಿಯಾಗಿ ಹುರಿದ ನಂತರ ಇದನ್ನು ತೆಗೆದುಕೊಂಡು ಹೋಗಿ ಮೂರು ಕೂಡುವಂತಹ ರಸ್ತೆಯಲ್ಲಿ ನಿಮ್ಮ ಎಡಗಾಲಿನಿಂದ ತುಳಿದು ಬರಬೇಕು. ನಂತರ ಈ ಒಂದು ಸೇಬು ಹಣ್ಣನ್ನು ತಗೊಂಡೋಗಿ ಏನು ಮಾಡಬೇಕಪ್ಪ ಅಂದರೆ ನೀವು ಇಷ್ಟಪಟ್ಟಂತಹ ವ್ಯಕ್ತಿಗೆ ಯಾವುದಾದ್ರೂ ರೂಪದಲ್ಲಿ ತಿನ್ನೋಕೆ ಕೊಡಬೇಕು. ಜ್ಯೂಸ್ ಆದರೂ ಮಾಡಿ ಕುಡಿಸ್ಬೋದು. ಈ ಒಂದು ತಂತ್ರವನ್ನು ನೀವು ನಂಬಿಕೆ ಇಟ್ಟು ಮಾಡಿದ್ದೇ ಆದಲ್ಲಿ ನೀವು ಇಷ್ಟಪಟ್ಟಂಥವ್ರು ನಿಮ್ಮಂತೆ ಆಗ್ತಾರೆ. ಈ ಒಂದು ಹಣ್ಣನ್ನು ಅವ್ರಿಗೆ ತಿನ್ನೋಕೆ ಕೊಡಬೇಕಾದ್ರೆ ಈ ಒಂದು ಮಂತ್ರವನ್ನು ನೀವು ಪಠಿಸಬೇಕಾಗುತ್ತೆ. ಇಷ್ಟ ಸಿದ್ಧಿ ವ್ಯಕ್ತಿ ವಶಂ ಸ್ವಾಹ. ಈ ಒಂದು ಮಂತ್ರವನ್ನು 21 ಬಾರಿ ಹೇಳ್ತಾ ಈ ಒಂದು ಹಣ್ಣನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡು ಮಂತ್ರವನ್ನು ಜಪಿಸಿದ ನಂತರ ಅವ್ರಿಗೆ ತಿನ್ನೋಕೆ ಕೊಡಬಹುದು. ಈ ಒಂದು ತಂತ್ರದ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಸ್ಕ್ರೀನ್ ಮೇಲೆ ಕಾಣುವ ಗುರೂಜಿ ನಂಬರ್ಗೆ ಕರೆ ಮಾಡಿ. ಇವರು ವಿಶೇಷವಾಗಿ ನಿಮಗೆ ಸ್ತ್ರೀ ಪುರುಷ ವಶೀಕರಣವನ್ನು ಕೇವಲ ಒಂದೇ ದಿನದಲ್ಲಿ ಶಾಶ್ವತವಾಗಿ ಮಾಡಿಕೊಡುತ್ತಾರೆ.